National Highway Authority of India, ನಿಮ್ಗೊಂದು ದೊಡ್ಡ ನಮಸ್ಕಾರ ಗುರು. ಮನೆಯಲ್ಲಿ ಕುತ್ಕೊಂಡು ಟಿವಿಲಿ, ಮೊಬೈಲಲ್ಲಿ, ಲ್ಯಾಪ್ಟಾಪಲ್ಲಿ ನೋಡ್ದಂಗಲ್ಲ, ಗಾಡಿ ಹಾಕೊಂಡ್ ಬರಬೇಕು, ನೀವಿಲ್ಲೆಲ್ಲ ಓಡಾಡಬೇಕು, ಅವಾಗೇ ಮಜಾ. ಭೂಮಿ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತ ಹೇಳೋರು ದೊಡ್ಡವರು. ಅಷ್ಟಿಲ್ದೇನೆ ಹೇಳಿಲ್ಲ ದೊಡ್ಡವರು. ಭೂಮಿ ಸುತ್ತಬೇಕು, ಕೋಶ ಓದಬೇಕು. ಅಮರ್ನಾಥ್ ಯಾತ್ರೆ ಸ್ಟಾರ್ಟ್ ಆಗ್ತೈತೆ ಸ್ನೇಹಿತರೆ ಈ ಮಂತಲ್ಲಿ ಅನಿಸುತ್ತೆ. ಆಲ್ರೆಡಿ ಎಲ್ಲ ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ. ಮೇ ಬಿ ಈ ಮಂತ್ ಸ್ಟಾರ್ಟ್ ಆಗ್ಬೋದು, ಇಲ್ಲ ನೆಕ್ಸ್ಟ್ ಮಂತ್ ಸ್ಟಾರ್ಟ್ ಆಗ್ಬೋದು. ನೋಡಿ, ಅದಕ್ಕೆ ಹೇಳೋದು ಗಾಡಿ ಗೀಡಿ ಎಲ್ಲ ಮ್ಯಾಟ್ರ್ ಆಗಲ್ಲ ಅಂತ. ಎಲ್ಲಿಗೆ ಹೋಗ್ಬೇಕು ಅಂತ ಫಿಕ್ಸ್ ಆದರೆ ಯಾವ ಗಾಡೀಲಿ ಎಕ್ಸೆಲ್ ಆದ್ರಲ್ಲಾದರೂ ಹೋಗಿ ಹ್ಞೂ ಎತ್ಕೊಬರ್ಬೋದು. ನಾನು ಅದೇ ಹೇಳಿದ್ನಲ್ಲ, ಎತ್ಕೊಬಂದಲ್ಲ ಆಚೆ ಸಬ್ಮಿಟ್ ಮಾಡ್ಬೋದಿತ್ತು ಅಂತ. ತಾಲ್ ಪತಾಲ್ ಜೀವನವೇ ಚೀತಾಲ್ ಪತಾಲ್. T T T T T. First off road touch. ಇಲ್ಲಿಂದ ಮಾಮೂಲಿ ರೋಡೆಲ್ಲ ಸ್ಟಾರ್ಟು ಅನಿಸುತ್ತೆ. ಏನದು ಹಂಗೆ ಹಿಡ್ಕೊಂಡು ಕುಂತವ್ರೆ? ಇಲ್ಲ ಬ್ರೋ, ಇದೇ ರೋಡು, ಅದಕ್ಕೇನೆ ಲೇಟ್ ತೋರಿಸ್ತಾ ಇರೋದು. ಏನು ಹಿಂಗಿದ್ರೆ ಎಷ್ಟು ಅಂತ ಹೋಯ್ತೀರಾ? ನೋಡ್ತಿರ್ಬೋದು, ಇಲ್ಲೆಲ್ಲ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಇನ್ನೂ. ಟನಲ್ಲು ಏನೂ ಹಾಕಿಲ್ಲ, ಲೈಟ್ ಗೀಟ್ ಏನೂ ಇಲ್ಲ ಗುರು, ಏನೂ ಕಾಣಿಸ್ತಿಲ್ಲ. ಗಾಡಿಗಳು ಬರೋ ಬರ್ತಾವೆ, ಆಪೋಸಿಟ್ ಬರೋವು ಬರ್ತಾವೆ, ಏನೂ ಕಾಣಿಸ್ತಿಲ್ಲ. ಲೆಫ್ಟ್ ಸೈಡಲ್ಲಿ ನೋಡ್ರಿ, ಏನು ಡೀಪ್ ಐತೆ, ಏನು ಫೋರ್ಸಾಗಿ ಹರಿತೈತೆ ನೀರು. ಇನ್ನು ಟನಲ್ಲೆಲ್ಲ ರೆಡಿ ಮಾಡ್ತಾರಂಗವ್ರೆ, ಅದಕ್ಕೆ ಎಲ್ಲ ಆಚೆ ಬಿಟ್ಟವ್ರೆ, ಟನಲ್ ರೆಡಿ ಮಾಡ್ತಾವ್ರೆ. ಏನು ಬ್ರೋ ಬಿಸಿಲು ಹಿಂಗೆ ಹೊಡಿತೈತೆ, ಸ್ವಲ್ಪ ತಣಗಿತ್ತಲ್ಲಿ.
ನೋಡ್ರಿ ಸ್ನೇಹಿತರೆ, ಕುಲುಕ್ದಾಗೆಲ್ಲ ಆಯಿಲು ರಪ್ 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 ಅಂತ ಬೀಳ್ತೈತೆ. ಅದ್ರ ಮೇಲೆ ಏನಾದರೂ ಹೋದ್ರೆ ಬಿಗಿಯಾಗಿ ರೋಡ್ ತಪ್ಕೋತೀರ ನೀವು ನಿಮ್ಮ ಗಾಡಿ ಎರಡು ಜಾಲಿಯ ಜುಮ್ಕಾನ ಅಂತ. ನೋಡ್ರಿ ರೈಟ್ ಸೈಡಲ್ಲಿ ಇಂಡಿಯನ್ ಆರ್ಮಿ. ಅಮರ್ನಾಥ್ ಯಾತ್ರೆ ಸ್ಟಾರ್ಟ್ ಆಗ್ತೈತೆ ಸ್ನೇಹಿತರೆ ಈ ಮಂತಲ್ಲಿ ಅನಿಸುತ್ತೆ. ಆಲ್ರೆಡಿ ಎಲ್ಲ ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ. ಮೇ ಬಿ ಈ ಮಂತ್ ಸ್ಟಾರ್ಟ್ ಆಗ್ಬೋದು, ಇಲ್ಲ ನೆಕ್ಸ್ಟ್ ಮಂತ್ ಸ್ಟಾರ್ಟ್ ಆಗ್ಬೋದು. ಇಟಾಚಿನೇ ಮುಚ್ಕೊಬಿಟ್ಟೈತೆ ನೋಡಿ. ಅದಕ್ಕೆ ಹೇಳೋದು ಗಾಡಿ ಗೀಡಿ ಎಲ್ಲ ಮ್ಯಾಟ್ರ್ ಆಗಲ್ಲ ಅಂತ. ಎಲ್ಲಿಗೆ ಹೋಗ್ಬೇಕು ಅಂತ ಫಿಕ್ಸ್ ಆದರೆ ಯಾವ ಗಾಡೀಲಿ ಎಕ್ಸೆಲ್ ಅದರಲ್ಲಾದರೂ ಹೋಗಿ, ನಿಮ್ಮ ಹತ್ರ ಯಾವ ಗಾಡಿ ಐತೋ ಅದರಲ್ಲೇ ಹೋಗಿ, ತೊಂದರೆ ಇಲ್ಲ. ನೋಡಿರಿ ಜಾಲಿಯಾಗಿ ಹೆಂಗೆ ಬಂದವ್ರೆ. ಗಾಡಿ ಯಾವುದು ಅನ್ನೋದು ಮ್ಯಾಟ್ರ್ ಆಗೋದೇ ಇಲ್ಲ ಗುರು. ಬ್ರೋ ಲೆಫ್ಟ್ ಹಾಕೋಬೇಕಿಲ್ಲಿ, ಆ ಪೊಲೀಸವ್ರು ನಿಂತಿರ್ತಾರೆ. National Highway Authority of India. ಏನು ಹೇಳಿ, AC ಹಾಕ್ಬಿಟ್ಟಿರಂಗೆ ಅವ್ರುಗಳು, ಒಳಗಡೆ ತಣ್ಣಗೈತೆ. ಏನು ಹೇಳಿ, ನಡೀರಿ ನಡೀರಿ ಬರ್ರಿ ಈ ಕಡೆಯಿಂದ.
ಸೈಕಲ್ ಪೈಕಲ್ ಎಲ್ಲ. ಓ ಏನೋ ಯಾರ್ದೋ ಬ್ಯಾಗ್ ಬಿದ್ದೋಗೈತಲ್ಲ ಬ್ರೋ, ಎತ್ಕೊಂಡು ಹೋಗಲ್ಲ, ಆಚೆ ಸಬ್ಮಿಟ್ ಮಾಡ್ಬೋದಿತ್ತು. ಓ ಏನು ಬ್ರೋ ಅದು ಮ್ಯಾಲ್ ಗಾಡಿನಾ? ಮ್ಯಾಲ್ ಗಾಡಿನಾ ಅದು? ಮನೆ ಖಾಲಿ ಮಾಡ್ತಾವ್ರೆ ಅಂತೀರಾ? ಹ್ಞೂ ಇಲ್ಲ ಐತಲ್ಲ ಬ್ರೋ ಫ್ಯಾನು, ಅದಕ್ಕೆ ಇಷ್ಟು ತಣ್ಣಗಿರೋದು. ಅಡ್ಡಾಡಿರೋ ನರಸಿಂಹರಾಜು ಹೇಳ್ತಾನಲ್ಲ, ಅಡ್ಡಾಡಿರೋ ಅಂತ. ಏ ನಾನು ಲಲ್ಲಿ. ಏ ಅಣ್ಣ ಇವಂದೇ ಇರ್ಬೇಕು ಬ್ಯಾಗ್ ಬಿದ್ದಿರೋದು, ಇವಾಗ ನೋಡ್ಕೊತಾ ಇರಂಗ ಅವನೇ. ಏ ಆಲ್ಮೋಸ್ಟ್ 1.5 ಕಿಲೋಮೀಟ್ರ್ ಹಿಂದೆ. ಹಾಂ ರಿವರ್ಸ್ ಹೋಗೋಕ್ಕಾಗಲ್ಲ, ಎಲ್ಲೋಯ್ತಾರೀ ಇದರಲ್ಲಿ. SOS ಕಾಲ್ ಇಲ್ಲೂ ಕೊಟ್ಟವ್ರೆ. ಹಾಂ ಏನು ಬ್ರೋ? ಹ್ಞೂ ಎತ್ಕೊಬರ್ಬೋದು, ನಾನು ಅದೇ ಹೇಳಿದ್ನಲ್ಲ, ಎತ್ಕೊಬಂದಲ್ಲ ಆಚೆ ಸಬ್ಮಿಟ್ ಮಾಡ್ಬೋದಿತ್ತು ಅಂತ. ಹ್ಞೂ ಈ ಇದರಲ್ಲಿ ಅದರಲ್ಲಿ ಫಾಸ್ಟ್ ಆ್ಯಂಡ್ ಫ್ಯೂರಿಯಸಲ್ಲಿ ಜಾನ್ಸಿನ ಮತ್ತು ವಿಂಗ್ ಡ್ಯಾನ್ಸನ್ ಬರ್ತಾರಲ್ಲ, ಆ ಕಡೆ ಈ ಕಡೆ ಜೈ ಅಂತ, ಹಂಗೆ ಹೋಗೋ ಬಾಲಿವುಡ್ ಮೂವಿ ಶೂಟಿಂಗ್ ತೆಗ್ದಂಗೆ ಹ್ಞೂ ಅಂತ. ಚಿತ್ತಾಲ್ ಪಾತಾಲ್ ಜೀವನವೇ ಚಿತಾಲ್ ಪಾತಾಲ್ T T T T T. ಜೀವನ ಜಾಲಿಯಾಗಿ ಎಂಜಾಯ್ ಮಾಡ್ತಾ ಇರಬೇಕು ಸ್ನೇಹಿತರೆ. ಇವೆಲ್ಲ ನೋಡೋದು ಯಾವ್ಯಾವಾಗ ನೀವು ಬರಬೇಕು, ಮನೆ ಬಿಟ್ಟು ಆಚೆ ಬರಬೇಕು. ಭೂಮಿ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತ ಹೇಳೋರು ದೊಡ್ಡವರು. ಅಷ್ಟಿಲ್ದೇನೆ ಹೇಳಿಲ್ಲ ದೊಡ್ಡವರು. ಭೂಮಿ ಸುತ್ತಬೇಕು, ಕೋಶ ಓದಬೇಕು. ಬುಕ್ಕಿಂದ ಬರೇ ಬುಕ್ಕಲ್ಲೇ ಇದ್ರೆ ಏನೂ ಆಗಲ್ಲ.
ಅಬ್ಬಬ್ಬಬ್ಬಬ್ಬಬ್ಬ. ಹಿಂಗೆ ಇದ್ಬಿಟ್ರೆ ಏಕ ಎಷ್ಟು ತಣ್ಣಗೈದು ಗೊತ್ತಾ? ಮನೆಯಲ್ಲಿ ಕುತ್ಕೊಂಡು ಟಿವಿಲಿ, ಮೊಬೈಲಲ್ಲಿ, ಲ್ಯಾಪ್ಟಾಪಲ್ಲಿ ನೋಡ್ದಂಗಲ್ಲ, ಗಾಡಿ ಹಾಕೊಂಡ್ ಬರಬೇಕು, ನೀವಿಲ್ಲೆಲ್ಲ ಓಡಾಡಬೇಕು, ಅವಾಗೇ ಮಜಾ. ಏನು ಹೇಳಿ ಗುರು, ಏನು ಹೇಳಿ, ಹೆಂಗೈತೆ ನೋಡ್ರಿ. ಹಾಂ ಹಾಂ, ದಿನ 100 500 500 ಕಿಲೋಮೀಟ್ರ್ ಹೊಡೆದೋಡ್ಬೋದು ಹಿಂಗಿದ್ರೆ. National Highway Authority of India, ನಿಮ್ಗೊಂದು ದೊಡ್ಡ ನಮಸ್ಕಾರ ಗುರು. ಏನು ಹೇಳಿ, ಹಿಂಗೆಲ್ಲ ನೀವು ಇಷ್ಟೆಲ್ಲ ಮಾಡಿರೋದಕ್ಕೆ ನಾವು ಇಲ್ಲೆಲ್ಲ ಓಡಾಡ್ತಿದ್ದೀವಿ ಇವತ್ತು. ಇಲ್ಲ ಅಂದಿದ್ರೆ ನಮ್ಮ ಕೈಲಿ ಇಲ್ಲೆಲ್ಲ ಬರೋಕ್ಕಾಗ್ತಿತ್ತ? ನಿಮಗೆಲ್ಲ ಒಂದು ಹ್ಯಾಟ್ಸ್ ಆಫ್ ಮತ್ತು thanks National Highway Authority of ಇಂಡಿಯಾಗೆ ನನ್ನ ಕಡೆಯಿಂದ ಒಂದು ದೊಡ್ಡ ಸಲ್ಯೂಟ್ ಗುರು. ಬಂತು ಗುರು ಎಕ್ಸಿಟು, ಎಕ್ಸಿಟ್ ಬಂತು, ಎಕ್ಸಿಟ್ ಬಂತು, ಎಕ್ಸಿಟ್ ಬಂತು, ಬಂತು ಎಕ್ಸಿಟು. ಕ್ಯಾಮ್ರಾ ಗೊತ್ತಿಲ್ಲ ಬ್ರೋ, ಏನು ಮಾಡೋರು ಏನು ಕತೆ ಅಂತ. ಅಮರ್ನಾಥ್ welcome, Shri Amarnath Yatra 2024. Jai Hind sir. ಹಾಂ, ಮಂಜು ಮಂಜು ಆಯ್ತದಲ್ವಾ? ತಣ್ಣಗಿದ್ದು ಒಂದೇ ಸಲ ಬಿಸಿಲಿಗೆ ಬಂದಂಗೆ ಆಗೋಯ್ತು.